और ये।
Hi, hello, Mysuru Assets Properties ಚಾನೆಲ್ಗೆ ಸುಸ್ವಾಗತ. ಮೈಸೂರಿನ ಪ್ರೀಮಿಯಂ ಆಸ್ತಿಗಳು. ಇಂದು ನಾವು ತೋರಿಸುತ್ತಿರುವುದು ಕನಕದಾಸನಗರ ದಟ್ಟಗಲ್ಲಿಯಲ್ಲಿ ಇರುವ ಪ್ರಮುಖ 40x60 ಗಾತ್ರದ ವಾಣಿಜ್ಯ ನಿವೇಶನ. 60 ಅಡಿ ಅಗಲದ ರಸ್ತೆಯ ಮೇಲೆ, ರಿಂಗ್ ರೋಡ್ಗೆ ಬಹಳ ಹತ್ತಿರ. ಈ ಆಸ್ತಿಯ ವೈಶಿಷ್ಟ್ಯಗಳು ಮತ್ತು ಹೂಡಿಕೆಗಾಗಿ ಯೋಗ್ಯವಾದ ಮಾಹಿತಿ ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮೈಸೂರಿನ ಕನಕದಾಸ ನಗರ ದಟ್ಟಗಲ್ಲಿಯಲ್ಲಿ 40x60 ವಾಣಿಜ್ಯ ಸೈಟ್ ಮಾರಾಟಕ್ಕೆ ಲಭ್ಯವಿದೆ. MUDA ಅನುಮೋದಿತ ಯೋಜನೆ. ಈ ಸೈಟ್ ವೃತ್ತಿಪರ ವ್ಯವಹಾರಗಳು, ಕಚೇರಿಗಳು, ಶೋರೂಮ್, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಲು ಅತ್ಯುತ್ತಮ ಆಯ್ಕೆಯಾಗಿದೆ. ಸ್ಥಳ: ಕನಕದಾಸ ನಗರ, dattagalli, mysuru. 60 ಅಡಿ ಮುಖ್ಯ ರಸ್ತೆ ಮುಂಭಾಗ, ರಿಂಗ್ ರೋಡ್ಗೆ ಹತ್ತಿರ, ಉತ್ತಮ ಸಂಪರ್ಕ ಮತ್ತು ವ್ಯಾಪಾರ ಪ್ರವಾಹ. MUDA ನಿಯೋಜಿತ ಮತ್ತು ಡಿವೆಲಪ್ ಆಗಿರುವ ಲೇಔಟ್, ಸ್ಪಷ್ಟ ದಾಖಲೆಗಳು. ಬ್ಯಾಂಕ್ ಸಾಲ ಸೌಲಭ್ಯ ಲಭ್ಯ. ಬಟ್ಟೆ ಅಂಗಡಿ, ಮೆಡಿಕಲ್ ಸ್ಟೋರ್, ಕ್ಲಿನಿಕ್, ಕಚೇರಿ, ಫುಡ್ ಜೈಂಟ್ ಅಥವಾ ಕೋಚಿಂಗ್ ಸೆಂಟರ್ಗೆ ಸೂಕ್ತವಾಗಿದೆ. ಹತ್ತಿರದ ಸೌಲಭ್ಯಗಳು: ಸೂಪರ್ ಮಾರ್ಕೆಟ್, ದೇವಸ್ಥಾನ, ಶಾಲೆ, ಕಾಲೇಜು, ಬಸ್ ನಿಲ್ದಾಣ, ಉದ್ಯಾನವನಗಳು. 40x60 ಅಡಿ. ವಾಣಿಜ್ಯ ಬಳಕೆ, ಪ್ರಮುಖ ಸ್ಥಳಗಳಿಗೆ ಮೈಸೂರು ಸಿಟಿ ಬಸ್ ನಿಲ್ದಾಣ 7 ಕಿಲೋಮೀಟರ್, ಸಂಪರ್ಕ ನಿಲ್ದಾಣ 6.5 ಕಿಲೋಮೀಟರ್, ಮೈಸೂರು ವಿಮಾನ ನಿಲ್ದಾಣ 14 ಕಿಲೋಮೀಟರ್. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 9620349543. ಈ ಸೈಟ್ ನಿಮ್ಮ ಮುಂದಿನ ಯಶಸ್ವಿ ಬಿಸಿನೆಸ್ ಹೂಡಿಕೆಗಾಗಿ ಪರಿಪೂರ್ಣ ಆಯ್ಕೆ. ಇಂತಹ ಅವಕಾಶಗಳು ಯಾವಾಗಲೂ ಸಿಗುವುದಿಲ್ಲ. ಇಂದು ಸಂಪರ್ಕಿಸಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ.